ಶುಭೋದಯ ಎಲ್ಲರಿಗೂ. ಇವತ್ತು ಭಾಗವತಾಮೃತದ ಎರಡನೇ ಬಿಂದುವನ್ನು ಓದ್ತೀನಿ. ಈ ಎರಡನೇ ಬಿಂದುವಿನಲ್ಲಿ ಸಹ ಭಾಗವತದ ವರ್ಣನೆಯನ್ನು ಕಂಟಿನ್ಯೂ ಮಾಡ್ಯಾರ. ಅಂದರೆ ಭಾಗವತ ಹೆಂಗೆ ಬಂತು? ಭಾಗವತ ಅಂದ್ರೆ ಭಗವಂತನಿಂದ ರಚಿಸಲ್ಪಟ್ಟಿರೋದು. ಅಂದರೆ ಭಗವಂತ ಹೇಳಿರೋದನ್ನು ಭಗವಂತನ ರೂಪದಲ್ಲಿ ವೇದವ್ಯಾಸರು ರಚಿಸಲ್ಪಟ್ಟಾರ. ಅಂದರೆ ಭಗವಂತನೇ ಹೇಳಿ ಬರೆಸಿದ್ದದು. ಈಗ ಮಕ್ಕಳ ಹೆಸರನ್ನು ತಂದೆ ಹೆಸರು ಜೊತೆ ಸೇರಿ ಹೇಳೋದು ಅಭ್ಯಾಸ. ಹಾಗೆ ಶ್ರೀಕೃಷ್ಣನು ವಸುದೇವನ ಮಗ ಆದ್ದರಿಂದ ವಾಸುದೇವ ಅಂತ ಶ್ರೀಕೃಷ್ಣ ಪರಮಾತ್ಮನನ್ನು ಕರೀತಾರೆ. ಹಾಗೆ ಭಗವಂತನಿಂದ ರಚಿಸಲ್ಪಟ್ಟಿರೋ ಈ ಪುರಾಣವನ್ನು ಭಾಗವತ ಅಂತ ಕರೀತಾರೆ. ನಾವೆಲ್ಲರೂ ಈಗ ಯಾರ್ದಾದ್ರೂ ಮಾತು ಕೇಳಬೇಕು ಅಂದರೆ ಸಣ್ಣ ಸಣ್ಣ ಮಕ್ಕಳ ಮಾತಾಗಲಿ, ನಮ್ಮ ಏಜಿನವ್ರ ಮಾತಾಗಲಿ ಕೇಳ್ತೀವ? ಇಲ್ಲ. ಅವ್ರ ಜೊತೆ ಏನು ಮಾಡ್ತೀವಿ? ವಾದ ಮಾಡ್ತೀವಿ. ಅದೇ ಮನೆಯಲ್ಲಿ ಹಿರಿಯರು ಏನಾದರೂ ಹೇಳಿದರೆ ಡೆಫಿನೆಟ್ಲಿ ಕೇಳ್ತೀವಿ. ಯಾಕಂದ್ರೆ ಅವ್ರಿಗೆ ಎದುರು ಮಾತಾಡಬಾರ್ದು ಅನ್ನೋದು ನಮ್ಗೆ ತಿಳುವಳಿಕೆ ಇರ್ತದೆ, ಆಮೇಲೆ ಗೊತ್ತಿರ್ತದೆ. ಅವ್ರು ಏನೇ ಕೇಳಿದರೂ ಓಕೆ, ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ ಅನ್ನೋದು ನಾವು ಅರ್ಥ ಮಾಡ್ಕೋತೀವಿ. ಹಂಗೆ ಆ ಶ್ರೀಕೃಷ್ಣ ಪರಮಾತ್ಮ ಅಂದರೆ ಆ ಭಗವಂತ ಎಲ್ಲರಿಗಿಂತ ದೊಡ್ಡವನು. ಆ ದೊಡ್ಡವನಾದ ಶ್ರೀಕೃಷ್ಣ ಪರಮಾತ್ಮನ ಮಾತನ್ನು ನಾವು ಕೇಳದೇ ಇರ್ತೀವ? ಆ ಮಾತುಗಳನ್ನೇ ಈ ಭಾಗವತ ಪುರಾಣದ ಮೂಲಕ ನಮ್ಮೆಲ್ಲರಿಗೂ ತಿಳಿಸ್ತಾರೆ. ಆದ್ದರಿಂದ ಈ ಭಾಗವತದಲ್ಲಿರೋ ಶ್ರೀಕೃಷ್ಣನ ಮಾತುಗಳನ್ನು ನಾವು ಕೇಳ್ಕೋತಾ ನಮ್ಮ ಜೀವನದಲ್ಲಿ ಅಳವಡಿಸ್ಕೋ ಅಳವಡಿಸ್ಕೋತಾ ಹೋದ್ರೆ ನಮ್ಮ ಜೀವನದಲ್ಲಿ ಏಳಿಗೆ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಅದಕ್ಕೆ ನಾವೆಲ್ಲರೂ ಆ ಶ್ರೀಕೃಷ್ಣ ಪರಮಾತ್ಮನ ಮಾತುಗಳನ್ನು ಕೇಳೋಣ. ಮುಂದಿನ ವಿಡಿಯೋದಲ್ಲಿ ಮೂರನೇ ಬಿಂದುವನ್ನು, ಅಂದರೆ ಭಾಗವತಾಮೃತದ ಮೂರನೇ ಬಿಂದುವನ್ನು ಓದ್ತೀನಿ. ಅದರಲ್ಲಿ ಶ್ರೀಕೃಷ್ಣ ಏನು ಹೇಳ್ಯಾನ ಅನ್ನೋದು ಕೇಳೋಣ. ಅಲ್ಲಿವರೆಗೂ ನಮಸ್ಕಾರ.